ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಕ್ಲಾಸಲ್ಲಿ ನಾವು ಏನ್ ಮಾಡೋಣ, ಮೊರಾರ್ಜಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಟಾಪಿಕ್ ಯಾವ್ದಪ್ಪ ಅಂತಂದ್ರ ಗ್ರಾ0ಥಿಕ ರೂಪಗಳು. ಗ್ರಾ0ಥಿಕ ರೂಪಗಳ ಮೇಲೆ ಒಂದು ಅಂಕ ಕೇಳ್ತಿರ್ತಾನ. ಆ, ನೋಡಿ, ಈಗ ಗ್ರಾ0ಥಿಕ ಪದಗಳು ಎಕ್ಸಾಮ್ದಾಗ ಹೆಂಗ್ ಕೇಳ್ತಾರಪ್ಪ ಅಂತಂದ್ರ ಬ್ಯಾಸರ ಅನ್ನುವಂಥ ಪದ ಕೇಳ್ತಾನ. ಇದ ಪುಸ್ತಕ ಭಾಷೆದಾಗ ಏನಾಗ್ತೈತಿ? ಬೇಸರ ಆಗ್ತೈತಿ. ಆಮೇಲೆ ಬರ್ರಿ, ಇದು ಪುಸ್ತಕ ರೂಪದಾಗ ಏನಾಗ್ತೈತಿ? ಬನ್ನಿರಿ ಆಗ್ತೈತಿ. ಈ ತರನಾಗಿ ಪ್ರಶ್ನೆಗಳನ್ನ ಕೇಳ್ತಿರ್ತಾನ. ಹಂಗಾದ್ರೆ ಕೆಲವೊಂದಿಷ್ಟು ಗ್ರಾ0ಥಿಕ ಪದಗಳು ಯಾವ್ಯಾವ ಬರ್ತಾವ ನೋಡೋಣ. ಬಹಳ ಬಹಳ, ಬಂದಾನ ಬಂದಿದ್ದಾನೆ, ಹೊಡಿಬ್ಯಾಡ್ರಿ ಹೊಡೆಯಬೇಡಿ, ನಿಂತಾನ ನಿಂತಿದ್ದಾನೆ, ಮೇಲೆ ಮ್ಯಾಲೆ ಮೇಲೆ, ಕುಂತಾನ ಕುಳಿತಿದ್ದಾನೆ, ಬಿಟ್ರು ಬಿಟ್ಟರು, ಸಾವುಕಾರು ಸಾಹುಕಾರರು, ಬ್ಯಾಡ ಬೇಡ, ಹತ್ರ ಹತ್ತಿರ, ಬ್ಯಾರೆ ಬೇರೆ, ಮಸರ ಮೊಸರು, ಗೂಡಿನ್ಯಾಗ ಗೂಡಿನೊಳಗೆ, ಹ್ಯಾಂಗ ಹೇಗೆ, ಸಾಲಿ ಶಾಲೆ, ಹಾಂಗ ಹಾಗೆ, ಹಸರ ಹಸಿರು, ಬರ್ತಾನ ಬರುತ್ತಾನೆ, ಬಡೂರ ಬಡವರು, ದ್ಯಾವ್ರ ದೇವರು, ಕುತ್ಕೋ ಕುಳಿತುಕೋ, ದ್ವಾಸೆ ದೋಸೆ, ಪ್ಯಾಟಿ ಪೇಟೆ, ಇರ್ತಾನ ಇರುತ್ತಾನೆ, ಮಾಡ್ಯಾನ ಮಾಡಿದನು, ಹೋಗ್ಯಾನ ಹೋದನು. ಈ ತರನಾಗಿ ಆ, ಗ್ರಾ0ಥಿಕ ಪದಗಳು ಬರ್ತಾವ. ಆಮೇಲೆ ಇನ್ನೂ ಕೆಲವೊಂದಿಷ್ಟು ಗ್ರಾ0ಥಿಕ ಪದಗಳು ಅದಾವ. ಆಮೇಲೆ ಪರೀಕ್ಷೆದಾಗ ಏನ್ ಮಾಡ್ತಾರಪ್ಪ ಅಂತಂದ್ರ ಯಾವುದೇ ಒಂದು ಈ ಈ ಟಾಪಿಕ್ನಲ್ಲಿ ಯಾವುದೇ ಒಂದು ಪದ ಕೊಟ್ಟರು ನೀವು ಸರಳವಾಗಿ ಇದನ್ನ ಅಭ್ಯಾಸ ಮಾಡಿದಾದ್ರ ಆ ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತೈತಿ. ವಿದ್ಯಾರ್ಥಿಗಳೇ, ಆ, ಈ ಒಂದು ಗ್ರಾ0ಥಿಕ ರೂಪಗಳು ಕ್ಲಾಸನ್ನು ಇಲ್ಲಿಗೆ ಮುಗಿಸುತ್ತೇನೆ. ಈ ಗ್ರಾ0ಥಿಕ ರೂಪಗಳು ನಿಮಗೆ ಏನಾರ ತಿಳಿಲಿಲ್ಲಪ್ಪ ಅಂತಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಾ ಅದಕ್ಕೆ ಮುಂದಿನ ಕ್ಲಾಸಲ್ಲಿ ಏನ್ ಮಾಡ್ತೇನೆ, ಉತ್ತರ ಹೇಳ್ತೇನೆ. ನಮಸ್ಕಾರ.